Shri ಗುರುಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಮಾನವ ನಿರ್ಮಿತ ಅದ್ಭುತಗಳಲ್ಲಿ ಒಂದಾದ ನಮ್ಮ ತಮಿಳುನಾಡಿನ ಶ್ರೀರಂಗಂನ ದೇವಾಲಯದ ವಿಶಿಷ್ಟತೆ ಬಗ್ಗೆ ಏನಂತ ಹೇಳೋದು, ಎಷ್ಟು ಹೇಳಿದ್ರೇನು ಸಾಲಲ್ಲ. ಅಂತ ಒಂದು ಶ್ರೀರಂಗನಾಥರ ಒಂದು ವಿಗ್ರಹ ವೈಕುಂಠದಿಂದ ನಮ್ಮ ದಕ್ಷಿಣ ಭಾರತದಲ್ಲಿರುವಂತ ತಮಿಳುನಾಡಿನ ಶ್ರೀರಂಗಂನ ಕ್ಷೇತ್ರಕ್ಕೆ ಹೇಗೆ ಬಂತು ಅಂತ ನಾವು ತಿಳ್ಕೊಳ್ಳೋಣ. ಸತ್ಯಯುಗದಲ್ಲಿ ಬ್ರಹ್ಮದೇವರು ಶ್ರೀಮನ್ನಾರಾಯಣನನ್ನ ಕುರಿತು ತಪಸ್ಸು ಮಾಡ್ತಾರೆ. ಅವರು ವೈಕುಂಠಕ್ಕೆ ಹೋಗಿ ಕ್ಷೀರ ಸಮುದ್ರದಲ್ಲಿ ಶೇಷಶಯನಾಗಿರುವಂತ ಶ್ರೀಮನ್ನಾರಾಯಣನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ನಾನು ನನ್ನ ಸತ್ಯಲೋಕದಲ್ಲಿ ನಿಮ್ಮನ್ನ ದಿನವೂ ಆರಾಧನೆ ಪೂಜೆ ಮಾಡ್ಬೇಕು ಅಂತಾದ್ರೆ ನಿಮ್ಮ ಈ ಒಂದು ಭಂಗಿ ಏನಿದೆ, ಮಲ್ಕೊಂಡಿರುವಂತ ಭಂಗಿ, ಅದೇ ತರದ ನಮ್ಗೆ ಒಂದು ವಿಗ್ರಹವನ್ನ ನೀವು ಕರುಣಿಸಿ ನನಗೆ, ನಾನು ಅದನ್ನ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀನಿ ಅಂತ ಅವರು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅವರ ಒಂದು ಪ್ರಾರ್ಥನೆಯನ್ನ ಮನ್ನಿಸಿ ಶ್ರೀಮನ್ನಾರಾಯಣ ಒಂದು ವಿಗ್ರಹವನ್ನ ಅವರಿಗೆ ಕೊಡ್ತಾರೆ. ಅಂತಂದ್ರೆ ಶೇಷಶಯನನಾಗಿರುವಂತ ಒಂದು ಆ ವಿಗ್ರಹ ಏನಿದೆ, ರಂಗನಾಥರ ವಿಗ್ರಹ, ಅದಕ್ಕೆ ಅವರು ಅದನ್ನ ಕೊಡ್ತಾರೆ. ಕೊಟ್ಟಾದ ನಂತರ ಇವರು ಸತ್ಯಯುಗದಲ್ಲಿ ಅದನ್ನ ಪೂಜೆ ಮಾಡ್ತಾ ಇರ್ತಾರೆ. ಅಯೋಧ್ಯ ನಗರಿಯಲ್ಲಿ ರಾಜನಾಗಿದ್ದಂತ ಇಕ್ಷ್ವಾಕು ಅನ್ನೋ ರಾಜ ಬ್ರಹ್ಮನ ಕುರಿತು ತಪಸ್ಸನ್ನ ಮಾಡಿ ಅವರು ಬ್ರಹ್ಮದೇವರ ಹತ್ತಿರ ಇರುವಂತ ಆ ಒಂದು ರಂಗನಾಥರ ವಿಗ್ರಹ ಏನಿದೆ ಅದನ್ನ ನನಗೆ ಉಡುಗೊರೆಯಾಗಿ ಕೊಡಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಬ್ರಹ್ಮದೇವರು ಅವರ ತಪಸ್ಸಿಗೆ ಮೆಚ್ಚಿ ಆ ಶ್ರೀರಂಗನಾಥರ ವಿಗ್ರಹ ಏನಿದೆ ಅದನ್ನ ಅವರಿಗೆ ಕೊಡ್ತಾರೆ. ಅವರು ಅಯೋಧ್ಯೆಯಲ್ಲಿ ಅದಕ್ಕೆ ಒಂದು ಮಂದಿರವನ್ನ ನಿರ್ಮಾಣ ಮಾಡಿ ಅದಕ್ಕೆ ಪೂಜೆಯನ್ನ ಮಾಡ್ತಾ ಇರ್ತಾರೆ. ಅದಾದ ನಂತರ ಈ ಒಂದು ರಂಗನಾಥರ ವಿಗ್ರಹ ಏನಿದೆ, ಶ್ರೀಮನ್ನಾರಾಯಣರ ವಿಗ್ರಹ, ಅದಕ್ಕೆ ಶ್ರೀ ರಾಮದೇವರು ಕೂಡ ಅಯೋಧ್ಯೆಯಲ್ಲಿ ಪೂಜೆಯನ್ನ ಮಾಡ್ತಾರೆ. ರಾಮಾಯಣದ ಯುದ್ಧದ ನಂತರ ರಾಮದೇವರು ತಮ್ಮ ಅಯೋಧ್ಯ ನಗರಿಗೆ ಬಂದು ರಾಜ್ಯಭಾರವನ್ನು ಮಾಡುವಾಗ ಅವ್ರಿಗೆ ಸಹಾಯ ಮಾಡಿದಂತ ವಾನರರು, ರಾಜರು ಎಲ್ಲರೂ ಕೂಡ ಅವರು ಪಟ್ಟಾಭಿಷೇಕ ಮಾಡೋದನ್ನ ನೋಡೋದಿಕ್ಕೆ, ರಾಮದೇವರ ಪಟ್ಟಾಭಿಷೇಕವನ್ನು ಮಾಡೋದನ್ನ ನೋಡೋದಿಕ್ಕೆ ಅಂತ ಅಲ್ಲಿಗೆ ಬಂದಿರ್ತಾರೆ. ಎಲ್ಲರಿಗೂ ರಾಜನಾದಂತ ರಾಮದೇವರು ಎಲ್ಲರಿಗೂ ಉಡುಗೊರೆಗಳನ್ನ ಕೊಡುವಾಗ ರಾವಣನ ತಮ್ಮನಾದಂತ ವಿಭೀಷಣ ಏನಿರ್ತಾನೆ ಅವನು ತುಂಬಾನೇ ಮನಸ್ಸಿನಲ್ಲಿ ಕಳವಳಗೊಂಡಿರ್ತಾನೆ. ನಾನು ಹೇಗಪ್ಪ ಈ ದೇವರನ್ನ ಬಿಟ್ಟು ಹೋಗೋದು, ಪ್ರೀತಿಯ ಸ್ವರೂಪನೇ ಶ್ರೀರಾಮ ದೇವರು. ಅವರು ಅವರನ್ನ ಬಿಟ್ಟು ಅಗಲ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಇವರು ಶ್ರೀಲಂಕಾಗ್ ಹೋಗಿ ಇವರು ತಮ್ಮ ರಾಜ್ಯವನ್ನ ಆಡಳಿತ ಮಾಡ್ಲೇಬೇಕು, ಯಾಕಂದ್ರೆ ಅವರೇ ರಾಜ. ಹಾಗಾಗಿ ರಾಮದೇವರ ಹತ್ರ ಪ್ರಾರ್ಥನೆ ಮಾಡ್ತಾರೆ, ನಾನು ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ ಆಗೋದೇ ಇಲ್ಲ, ನೀವು ನನಗೆ ನೀವು ನಿಮ್ಮ ಒಂದು ನೀವು ಪೆರುಮಾಳ್ ಸ್ವರೂಪ. ಪೆರುಮಾಳ್ ಅಂತಂದ್ರೆ ಶ್ರೀಮನ್ ನಾರಾಯಣ, ನೀವು ಪೆರುಮಾಳ್ ಸ್ವರೂಪ, ನಿಮ್ಮನ್ನೇ ಪೆರಿಯ ಪೆರುಮಾಳ್ ಅನ್ನೋ ಒಂದು ರೂಪದಲ್ಲಿ ಆ ಶ್ರೀರಂಗನಾಥರ ವಿಗ್ರಹವನ್ನ ನೀವು ಕೊಡೋದಾದ್ರೆ ಅದನ್ನ ನಾನು ತಗೊಂಡು ಹೋಗಿ ನಾನು ಶ್ರೀಲಂಕಾದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ, ಆಗ ನಿಮ್ಮನ್ನ ಆ, ನಾನು ಬಿಟ್ಟಿಲ್ಲ ಅನ್ನೋ ಒಂದು ಭಾವನೆಯಲ್ಲಿ ನಾನು ನನ್ನ ಜೀವನವನ್ನ ನಡೆಸ್ತೀನಿ ಅಂತ ಅವರು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. ಆತರ ಪ್ರಾರ್ಥನೆಯನ್ನ ಮನ್ನಿಸಿ ಶ್ರೀರಾಮ ದೇವರು ಹೇಳ್ಬೇಕಾ, ಕರುಣಾಮಯಿ ಅವರು, ಅವರು ಆ ವಿಗ್ರಹವನ್ನ ಕೊಡ್ತಾರೆ. ಕೊಡುವಾಗ ಒಂದು ನಿಬಂಧನೆಯನ್ನ ಹೇಳ್ತಾರೆ, ನೀನು ಈ ವಿಗ್ರಹವನ್ನ ಶ್ರೀಲಂಕಕ್ಕೆ ತಗೊಂಡೋಗಿ ಸ್ಥಾಪನೆಯನ್ನ ಮಾಡ್ಬೇಕು, ನಡುವೆ ಎಲ್ಲೂ ಕೂಡ ಆ ವಿಗ್ರಹವನ್ನ ಕೆಳಗಡೆ ಇಡಬಾರದು ಅನ್ನೋ ಒಂದು ಕಂಡೀಷನ್ ಮೇಲೆ ಶ್ರೀರಾಮ ದೇವರು ವಿಭೀಷಣನಿಗೆ ಆ ಒಂದು ಶ್ರೀರಂಗನಾಥರ ಒಂದು ವಿಗ್ರಹವನ್ನ ಕೊಡ್ತಾರೆ. ಇವರು ಪ್ರಣವಾಕಾರದ ವಿಮಾನದಲ್ಲಿ ಅಯೋಧ್ಯೆಯಿಂದ ತಿರುಚಿರಾಪಳ್ಳಿ ಮೂಲಕ, ಅಂದ್ರೆ ಈಗಿನ ಒಂದು ತಿರುಚಿ ಏನಿದೆ ಅದರ ಮೂಲಕ ಶ್ರೀಲಂಕಕ್ಕೆ ಹೋಗ್ತಾ ಇರ್ತಾರೆ. ಸಂಧ್ಯಾಕಾಲ ಆಗತ್ತೆ. ಕಾವೇರಿ ನದಿ ತಟದಲ್ಲಿ ಹೋಗ್ತಾ ಇರುವಾಗ ಸಂಧ್ಯಾ ವಂದನೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವ್ರು ಏನ್ ಮಾಡ್ತಾರೆ, ಆ ಶ್ರೀರಂಗಂ ಅನ್ನೋ ಪ್ರಾಕಾರದಲ್ಲಿರುವಂತ ಕಾವೇರಿ ನದಿ ತಟದಲ್ಲಿ ಆ ವಿಗ್ರಹವನ್ನ ಇಟ್ಬಿಡ್ತಾರೆ. ಇದಕ್ಕೆ ಮುಂಚೆ ಒಂದು ಕಥೆನೂ ಬರುತ್ತೆ. ಅಲ್ಲಿ ಉಚ್ಚಿಪಿಳ್ಳೆಯಾರ್ ಅಂತ ಒಂದು ದೇವಸ್ಥಾನ ಇದೆ, ಬೆಟ್ಟದ ಮೇಲೆ ಇರುವಂತ ಒಂದು ಗಣೇಶನ ವಿಗ್ರಹ. ಅದನ್ನ ಕೂಡ ಪ್ರತಿಷ್ಠಾಪನೆ ಮಾಡಿದ್ದು ವಿಭೀಷಣನೇ ಅನ್ನೋ ಒಂದು ಕತೆ ಕೂಡ ಅದರ ಹಿಂದೆ ಇದೆ. ಹೇಗೆ ರಾವಣ ಸಂಧ್ಯಾವನ್ನೇ ಮಾಡಕ್ ಹೋದಾಗ ಗಣಪತಿ ಬಂದು ಗೋಕರ್ಣ ಕ್ಷೇತ್ರ ನಿರ್ಮಿತವಾಯಿತು, ಅದೇ ರೀತಿಯಲ್ಲಿ ವಿಭೀಷಣ ಶ್ರೀರಂಗನಾಥರನ್ನ ಶ್ರೀಲಂಕಾಗೆ ತಗೊಂಡು ಹೋಗುವಾಗ ಆಗ್ಲೂ ಕೂಡ ಗಣೇಶ ದೇವರು ಬಂದು ಆ ವಿಗ್ರಹವನ್ನ ಕೆಳಗಡೆ ಇಟ್ಟು ಆ ತರ ಆಯ್ತು ಅಂತ ಒಂದು ದಂತಕಥೆಗಳು ಕೂಡ ಇದೆ. ಹಾಗಾಗಿ ಈ ಒಂದು ದೇವರ ವಿಗ್ರಹ ಏನಿದೆ ಅಲ್ಲ, ಅದನ್ನ ಅಲ್ಲಿ ಪ್ರತಿಷ್ಠಾಪನೆ ಆಗ್ಬೇಕು ಅನ್ನೋದು ದೈವ ಸಂಕಲ್ಪ. ಹಾಗಾಗಿ ಅವರು ಸಂಧ್ಯಾ ವಂದನೆ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಆ ವಿಗ್ರಹ ಕಾವೇರಿ ನದಿ ತಟದಲ್ಲೇ ಉಳಿದು ಬಿಡುತ್ತೆ. ಆಗ ಶ್ರೀರಂಗನಾಥ ದೇವರು ಅವ್ರಿಗೆ ಹೇಳ್ತಾರೆ, ನನ್ನನ್ನ ಇಲ್ಲೇ ಪ್ರತಿಷ್ಠಾಪಿಸು ಅಂತ ಹೇಳಿ. ಹೀಗೆ ಪ್ರತಿಷ್ಠಾಪನೆಗೊಂಡಂತ ಶ್ರೀರಂಗನಾಥರ ವಿಗ್ರಹವನ್ನ ಚೋಳ ಅರಸರು ಮುಂದೆ ದೇವಾಲಯವನ್ನ ನಿರ್ಮಿತ ಮಾಡೋದ್ರಲ್ಲಿ ಕೈ ಸೇರಿಸ್ತಾರೆ. ಅದಾದ ನಂತರ ಪ್ರವಾಹಕ್ಕೆ ಒಳಗಾಗತ್ತೆ. ಎಂಟುನೂರ ಹದಿನೇಳನೇ ಇಸವಿಯಲ್ಲಿ ಅಂಬಿ ಅನ್ನೋ ಒಬ್ಬ ರಾಜನರ್ತಕಿಯಿಂದ ಪುನರ್ ನಿರ್ಮಾಣಗೊಳ್ಳತ್ತೆ ಈ ದೇವಸ್ಥಾನ. ಅದಾದ ನಂತರ ಒಂದನೇ ಶತಮಾನದಲ್ಲಿ ಈ ತರ ಆದ ನಂತರ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯಗಳು ಯಥಾ ಪ್ರಕಾರ ನಡೀತಾ ಇರುತ್ತವೆ. ಹನ್ನೊಂದನೇ ಶತಮಾನದಲ್ಲಿ ಶ್ರೀ ರಾಮಾನುಜರು ಬಂದ ಮೇಲೆ ಈ ದೇವಾಲಯದ ಸ್ವರೂಪನೇ ಬದಲಾಗ್ಬಿಡುತ್ತೆ. ಇಲ್ಲಿ ಈ ದೇವಾಲಯದಲ್ಲಿ ಹದಿನೇಳು ಗೋಪುರಗಳಿವೆ, ಒಂಬತ್ತು ಕಲ್ಯಾಣಿಗಳಿವೆ, ಏಳು ಪ್ರಾಕಾರಗಳಿದ್ದು ಒಂದು ಸಾವಿರ ಕಂಬಗಳ ಮಂಟಪ ಒಂದು ತುಂಬಾ ಆಕರ್ಷಣೀಯವಾಗಿ ಕಾಣುತ್ತೆ. ಅಷ್ಟೇ ಅಲ್ಲ, ಆರ್ನೂರು ಮೈಲಿಗಳಷ್ಟು ದೂರ ದೊಡ್ಡ ದೊಡ್ಡದಾಗಿ ಗೋಡೆಗಳು ನಿರ್ಮಿತವಾಗಿರುವಂಥದ್ದು ಒಂದು ವಿಶಿಷ್ಟವಾದಂತ ಸಂಗತಿ ಈ ದೇವಸ್ಥಾನದಲ್ಲಿ. ಶ್ರೀರಂಗಂನ ದೇವಾಲಯದ ಗೋಪುರ ಏನಿದೆ, ಏಷ್ಯಾದಲ್ಲೇ ತುಂಬಾ ಅತಿ ದೊಡ್ಡ ಗೋಪುರ, ರಾಜಗೋಪುರದ ಒಂದು ಲಿಸ್ಟಿಗೆ ಸೇರ್ಕೊಳ್ಳೋ ಅಂತ ಅಂತದ್ದು. ಇಂತಹ ವಿಸ್ಮಯಕಾರಿಯಾದ ಮಂದಿರದಲ್ಲಿ ಒಂಬೈನೂರು ವರ್ಷಗಳಿಂದ ಸಂರಕ್ಷಿಸಲ್ಪಡುತ್ತಿರುವಂತ ಮಹಾನ್ ಸಂತರ ಒಂದು ಪಾರ್ಥಿವ ಶರೀರ ಇದೆ ಅಂತಂದ್ರೆ ನೀವು ನಂಬ್ತೀರಾ? ನಿಮಗೆಲ್ಲ ತಿಳಿದಿರೋ ಹಾಗೆ ಮೂರು ಸಾವಿರದ ಇನ್ನೂರು ವರ್ಷಗಳಿಂದ ಈಜಿಪ್ಟ್ನ ಪಿರಮಿಡ್ಗಳಲ್ಲಿ ಮೃತದೇಹಗಳನ್ನ ಕೆಡದೆ ಇರೋ ಹಾಗೆ ಕೆಮಿಕಲ್ನ ಲೇಪನ ಮಾಡಿ ಒಂದು ಬಟ್ಟೆಯನ್ನ ಸುತ್ತಿ ಸಂರಕ್ಷಣೆ ಮಾಡ್ತಾರೆ ಅನ್ನೋದು ನಮಗೆಲ್ಲರಿಗೂ ತಿಳಿದಿದೆ. ಚಿಲ್ಲಿ, ಪೆರು, ಅಟಕಾಮ ಮರುಭೂಮಿಯಲ್ಲೂ ಕೂಡ ಚಿಂಚೋರಾ ಅನ್ನೋ ಒಂದು ಜನಾಂಗದವರು ಆರು ಸಾವಿರ ವರ್ಷಗಳ ಹಿಂದಿನ ಮಮ್ಮಿಗಳನ್ನ ಕೂಡ ಸಂರಕ್ಷಣೆ ಮಾಡಿರೋದು ವಿಜ್ಞಾನಿಗಳಿಗೆ ತುಂಬಾ ಸವಾಲಾಗಿದೆ, ಅದು ಹೇಗೆ ಅಂತ ಹೇಳಿ. ಉತ್ತರ ಅಮೆರಿಕದಲ್ಲೂ ಕೂಡ ಅಮೆಜಾನ್ನ ಜನಾಂಗ, ಮಾಯನ್ ಜನಾಂಗದವರು ಕೂಡ ಕೆಲವು ರಾಜರ ದೇಹಗಳನ್ನ ಹೀಗೆ ಸಂರಕ್ಷಿಸಿ ಇಟ್ಟಿದ್ದಾರೆ. ಇದೇ ರೀತಿಯಲ್ಲಿ ನಮ್ಮ ಭಾರತದಲ್ಲಿ ತಗೊಳ್ಳೋದಾದ್ರೆ ಗೋವಾದಲ್ಲಿ ನಾನೂರು ವರ್ಷಗಳ ಹಿಂದಿನ ಒಂದು ಗೋವಾದ ಚರ್ಚಿನಲ್ಲಿ ಸೇಂಟ್ ಫ್ರಾನ್ಸಿಸ್ ಝೇವಿಯರ್ನ ಮಮ್ಮಿ ಕೂಡ ಈಗ್ಲೂ ಸಂರಕ್ಷಿಸಲ್ಪಟ್ಟಿದೆ. ಹಾಗಿದ್ರೆ ಈ ಮಮ್ಮಿಗಳ ಒಂದು ಕಥೆಯನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಮ್ಮ ದಕ್ಷಿಣ ಭಾರತದಲ್ಲೂ ಅತಿ ದೊಡ್ಡ ದೇವಾಲಯ ಈ ಶ್ರೀರಂಗಂ ಏನಿದೆ, ಕಾವೇರಿ ತಟದಲ್ಲಿರುವಂತ ಶ್ರೀ ರಂಗನಾಥರ ದೇವಾಲಯದಲ್ಲಿ ಕೂಡ ಇಂಥದೇ ಒಂದು ಪ್ರಯೋಗಗಳು ನಡೆದಿವೆ.
ಶ್ರೀರಂಗಂನ ದೇವಾಲಯದಲ್ಲಿ ಒಂಬೈನೂರಕ್ಕೂ ಹೆಚ್ಚು ವರ್ಷಗಳ ಹಿಂದಿನ ಜಿಯಾ ಅಂತಾನೆ ಪ್ರೀತಿಯಿಂದ ಕರೆಸ್ಕೊಳ್ಳುವಂತ ಶ್ರೀ ರಾಮಾನುಜಾಚಾರ್ಯರ ಪಾರ್ಥಿವ ಶರೀರವನ್ನ ತಂತ್ರಗಳಿಂದ ಸಂರಕ್ಷಣೆ ಮಾಡಿರೋದು ಕೂಡ ತುಂಬಾ ಅಚ್ಚರಿಯ ಒಂದು ಸಂಗತಿ. ಶ್ರೀ ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತದ ಪ್ರತಿಪಾದಕರು ಮತ್ತೆ ಶ್ರೀ ವೈಷ್ಣವ ಪಂಥದ ಸಂಸ್ಥಾಪಕರು. ನೂರ ಎಂಟು ದಿವ್ಯ ದೇಶಿಕಂ ಅನ್ನೋ ಒಂದು ವೈಷ್ಣವ ಸಂಪ್ರದಾಯಕ್ಕೆ ಒಳಪಟ್ಟಿರುವಂತ ವೈಷ್ಣವ ದೇವಾಲಯಗಳಿಗೆ ಬುನಾದಿಯನ್ನ ಹಾಕಿರುವಂತ ಒಂದು ಕ್ರೆಡಿಟ್ ಕೂಡ ಶ್ರೀ ರಾಮಾನುಜಾಚಾರ್ಯರಿಗೆ ಸಲ್ಲತ್ತೆ. ಇಂಥ ಒಬ್ಬ ಮಹಾನ್ ಸಂತರು ಏನಿದ್ದಾರೆ ಶ್ರೀ ರಾಮಾನುಜಾಚಾರ್ಯರು, ಇವರು ತಮಿಳುನಾಡಿನ ಶ್ರೀ ಪೆರಂಬೂರ್ನಲ್ಲಿ ಸಾವಿರದ ಹದಿನೇಳನೇ ಇಸುವಿಯಲ್ಲಿ ಚೈತ್ರ ಮಾಸದಲ್ಲಿ ಆರದ್ರ ನಕ್ಷತ್ರದಲ್ಲಿ ಜನಿಸ್ತಾರೆ. ಇವರು ತಮ್ಮ ಜೀವನವನ್ನ ಶ್ರೀ ವೈಷ್ಣವ ಪಂಥದ ಉದ್ಧಾರಕ್ಕಾಗೇ ಮೀಸಲಿಟ್ಟಿದ್ದಾರೆ. ಇವರು ಹುಟ್ಟಿದ್ದು ಶ್ರೀ ಪೆರಂಬೂರು, ಬೆಳೆದಿದ್ದು ಕಾಂಚೀಪುರಂ, ಮತ್ತೆ ಸುಮಾರು ಎಂಬತ್ತು ವರ್ಷಗಳ ಕಾಲ ಇವರು ಉಳ್ಕೊಂಡಿದ್ದು ಶ್ರೀರಂಗಂನಲ್ಲಿ. ಇವರು ಮೇಲ್ಕೋಟೆಗೆ ಕೂಡ ಭೇಟಿ ಕೊಟ್ಟಿದ್ದಾರೆ. ಮೇಲ್ಕೋಟೆಗೆ ಹೋದ್ರೆ ನೀವು ಅಲ್ಲೂ ಕೂಡ ರಾಮಾನುಜರ್ ದಂಡ ಅಂತಾನೆ ಒಂದು ನರಸಿಂಹ ದೇವರ ದೇವಾಲಯದಲ್ಲಿ ಇದೆ. ನೀವು ಮೇಲ್ಕೋಟೆಗೆ ಹೋದಾಗ ಖಂಡಿತವಾಗ್ಲೂ ಸ್ವಲ್ಪ ದೂರದಲ್ಲೇ ಇರುವಂತ ಶ್ರೀ ನರಸಿಂಹ ದೇವರ ದೇವಾಲಯಕ್ಕೆ ಹೋದಾಗ ನಿಮಗೆ ರಾಮಾನುಜರ ಒಂದು ಸ್ಟ್ಯಾಚ್ಯೂ ಮತ್ತೆ ಅವರ ದಂಡ ಕೂಡ ಕಾಣುತ್ತೆ. ಈಗ್ಲೂ ಕೂಡ ಪವಾಡ ಏನಪ್ಪಾ ಅಂತಂದ್ರೆ, ಇಲ್ಲಿ ಮೇಲ್ಕೋಟೆಯಲ್ಲಿರುವಂತ ರಾಮಾನುಜರ್ ದಂಡವನ್ನ ನಾವು ಶ್ರದ್ಧಾ ಭಕ್ತಿಗಳಿಂದ ಪ್ರಾರ್ಥನೆ ಮಾಡಿ ಬೇಡ್ಕೊಳ್ಳೋದಾದ್ರೆ ಆ ದಂಡ ನಮ್ಮನ್ನ ಸ್ಪರ್ಶಿಸಿದಾಗ ನಮ್ಮಲ್ಲಿರುವಂತ ನೆಗೆಟಿವಿಟಿ ಹೋಗಿ ಸುಮಾರು ಕಾಯಿಲೆಗಳು ವಾಸಿಯಾಗಿರುವಂತ ನಿದರ್ಶನಗಳು ಕೂಡ ಅಚ್ಚರಿ ರೀತಿಯಲ್ಲಿ ಈಗ್ಲೂ ಕೂಡ ನಡೀತಾ ಇರೋದು ಶ್ರೀ ರಾಮಾನುಜಾಚಾರ್ಯರ ಒಂದು ಪವಾಡ ಅಂತಾನೆ ನಾವು ಹೇಳ್ಬೋದು. ಶ್ರೀ ರಾಮಾನುಜಾಚಾರ್ಯರು ಮಾಡಿರುವಂತ ಆ ಒಂದು ಕಾರ್ಯಗಳು ಏನಿದೆ ಅದು ತುಂಬಾ ವಿಶಿಷ್ಟವಾಗಿರುವಂತ ಒಂದು ಕೊಡುಗೆಯನ್ನ ಭಾರತಕ್ಕೆ ಅವರು ಕೊಟ್ಟಿದ್ದಾರೆ. ಭಾರತದ ಪುರಾತನ ವೈಜ್ಞಾನಿಕ ಕೇಂದ್ರಗಳಲ್ಲಿ ಒಂದು ಶ್ರೀರಂಗಂ. ಅಲ್ಲೇ ಅವರು ಎಂಬತ್ತು ವರ್ಷಗಳ ಕಾಲ ಜೀವನವನ್ನ ಕಳೆದ್ರು. ಅಷ್ಟೇ ಅಲ್ಲ, ದೀನ ದಲಿತರನ್ನ ದೇವಾಲಯದಲ್ಲಿ ಪ್ರವೇಶವಿಲ್ಲದ ಕಾಲದಲ್ಲೂ ಕೂಡ ದೇವರನ್ನೇ ದೇವಾಲಯದ ಹೊರಗೆ ತಂದು ದೇವರನ್ನ ದೀನದಲಿತರಿಗೆ ದರ್ಶನ ಮಾಡಿಸಿದಂತ ಒಂದು ಕ್ರೆಡಿಟ್ ಕೂಡ ಶ್ರೀ ರಾಮಾನುಜಾಚಾರ್ಯರಿಗೆ ಸಲ್ಲತ್ತೆ.
ಇವರು ತಿರುಪತಿಗೆ ಭೇಟಿ ನೀಡಿದ್ದಾಗ ತಿರುಪತಿಯಲ್ಲಿ ಒಂದು ಹುಂಡಿಯನ್ನ ಪ್ರತಿಷ್ಠಾಪಿಸ್ತಾರೆ. ಈಗ್ಲೂ ಕೂಡ ನೀವು ಆ ಹುಂಡಿಯನ್ನ ತಿರುಮಲದಲ್ಲಿ ನೋಡಬಹುದು. ಆ ದೇವಸ್ಥಾನದಲ್ಲಿ ಹೆಚ್ಚಾಗಿ ಹಣ ಶೇಖರಣೆಯಾಗಿ ಆ ಹಣದಲ್ಲಿ ಅವರು ಗೌರ್ಮೆಂಟ್ಗೆ ಕೂಡ ಸಾಲವನ್ನ ಕೊಡೋ ರೀತಿಯಲ್ಲಿ ಹಣ ಶೇಖರಣೆಯಾಗಿ ಹುಂಡಿಯ ಒಂದು ಮಹಿಮೆ ಅಶಿಷ್ಟಲ್ಲ. ಅದನ್ನ ಮಾಡಿದ್ದು ಕೂಡ ಶ್ರೀ ರಾಮಾನುಜಾಚಾರ್ಯರು. ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಮಾಡೋ ಮೂಲಕ ಶ್ರೀ ವೈಷ್ಣವ ದೇವಾಲಯಗಳಲ್ಲಿ ಕೆಲವೊಂದು ರಿಚುವಲ್ಸು ಮತ್ತೆ ಪ್ರಿನ್ಸಿಪಲ್ಸ್ ಸಿಸ್ಟಮ್ನ ಮಾಡಿ ನೂರ ಎಂಟು ದಿವ್ಯ ದೇಶಕಂ ಕ್ಷೇತ್ರಗಳೇನಿದೆ ವೈಷ್ಣವ ಸಂಪ್ರದಾಯಕ್ಕೆ ಸೇರಲ್ಪಟ್ಟಂತ ದೇವಸ್ಥಾನಗಳು, ಅಲ್ಲಿ ನಡೆಯುವಂತ ನಿಯಮಗಳನ್ನ ಹಾಕಿಕೊಟ್ಟಂತ ಮಹಾನುಭಾವ ಮಹಾನುಸಂತ ಶ್ರೀ ರಾಮಾನುಜಾಚಾರ್ಯರು. ಈ ಶ್ರೀರಂಗಂ ಒಂದು ಚಿಕ್ಕ ಐಲ್ಯಾಂಡ್ ಆಗಿರುತ್ತೆ, ಸುತ್ತಲೂ ಕಾವೇರಿ ನದಿ ಹರಿತಾ ಇರುತ್ತೆ. ಇವರು ಒಂದು ಬೇರೆ ಕಡೆಗೆ ಅವರ ಶಿಷ್ಯ ವೃಂದದ ಜೊತೆನಲ್ಲಿ ಟ್ರಾವೆಲ್ ಮಾಡಿರ್ತಾರೆ. ಅದನ್ನ ಪರ್ಯಾಟನೆ ಅಂತ ಹೇಳ್ತಾರೆ. ಅವರ ಒಂದು ಸಿದ್ಧಾಂತಗಳನ್ನ ಎಲ್ಲಾ ಕಡೆ ಹರಡ್ಲಿಕ್ಕೆ ಅವರು ಆ ಒಂದು ದಿವ್ಯ ಯಾತ್ರೆಯನ್ನ ಮುಗಿಸ್ಕೊಂಡು ವಾಪಸ್ ಬರುವಾಗ ಅವರು ಮಾರನೆಯ ದಿವಸ ಒಂದು ಉತ್ಸವ ನಡೀತಾ ಇರುತ್ತೆ ಶ್ರೀರಂಗಮಲ್ಲಿ. ಆ ಉತ್ಸವದಲ್ಲಿ ಏನಂತಂದ್ರೆ ಹಲವಾರು ತರಕಾರಿಗಳನ್ನೆಲ್ಲ ಮಾಡಿ ಅದನ್ನ ದೇವರಿಗೆ ಒಂದು ಪ್ರಸಾದ ರೂಪದಲ್ಲಿ ಅನ್ನ ಮತ್ತೆ ತರಕಾರಿಗಳನ್ನ ಸೇರಿಸಿ ಒಂದು ವಿಶಿಷ್ಟವಾದಂತ ಡಿಶ್ ಅನ್ನ ಪ್ರಿಪೇರ್ ಮಾಡ್ತಾರೆ. ಅದನ್ನ ದೇವರಿಗೆ ನೈವೇದ್ಯ ಮಾಡಿದ ನಂತರ ಎಲ್ಲ ಭಕ್ತಾದಿಗಳಿಗೂ ಆ ಪ್ರಸಾದವನ್ನ ವಿನಿಯೋಗ ಮಾಡುವಂತ ಒಂದು ಉತ್ಸವ. ಆ ಉತ್ಸವದಲ್ಲಿ ಫಸ್ಟ್ ಏನ್ ಮಾಡ್ತಾರಪ್ಪ ಅಂತಂದ್ರೆ ಆ ದೇವಸ್ಥಾನದ ಏಳಿಗೆಗೆ ಶ್ರಮಿಸಿರುವಂತ ಜಿಯಾ ಅಂತ ಪ್ರೀತಿಯಿಂದ ಕರಗಿಸ್ಕೊಳ್ಳುವಂತ ಶ್ರೀ ರಾಮಾನುಜಾಚಾರ್ಯರನ್ನ ಅವರು ಕರೀತಾರೆ ಜಿಯಾ ಅಂತ. ದೇವರಿಗೆ ನೈವೇದ್ಯ ಆದ ನಂತರ ಮೊದಲನೇ ಪ್ರಸಾದ ಜಿಯಾಗೆ ಕೊಡ್ತಾರೆ. ಅವರು ಅದನ್ನ ಭಕ್ತಿಯಿಂದ ಸ್ವೀಕಾರ ಮಾಡಿದ ನಂತರ ಪ್ರತಿಯೊಬ್ಬರಿಗೂ ಅಲ್ಲಿ ಬಂದಿರುವಂತ ಭಕ್ತಾದಿಗಳಿಗೆ ಆ ಜಾತಿ ಭೇದ ಎಲ್ಲ ಇಲ್ಲದೆ ಆ ಪ್ರಸಾದ ವಿನಿಯೋಗ ಆಗತ್ತೆ. ಅದೇ ರೀತಿಯಲ್ಲಿ ಇವರು ಒಂದ್ಸಲಿ ಈ ದಿವ್ಯ ಯಾತ್ರೆಗಳ ಒಂದು ಪರ್ಯಟನೆಯನ್ನ ಮುಗಿಸ್ಕೊಂಡ್ ಬರುವಾಗ ಮಾರನೇ ದಿವಸ ಉತ್ಸವ ಇರುತ್ತೆ ಅಂತ ಹೇಳಿದ್ನಲ್ಲ, ಆಗ ಶ್ರೀರಂಗಂನಲ್ಲಿ ಕಾವೇರಿ ನದಿ ತಟದಲ್ಲಿ ಒಂದು ಪುಟ್ಟ ಆ ದೇವಸ್ಥಾನದ ಒಂದು ಅರ್ಚಕರಿಗೆ ಸಂಬಂಧಪಟ್ಟಿರುವಂತ ಮಕ್ಕಳು ಪರಿವಾರ ಏನಿರುತ್ತೆ ಅಲ್ಲಿ ಅವರು ಆಟವನ್ನ ಆಡ್ತಿರ್ತಾರೆ. ಅವ್ರು ಏನ್ ಮಾಡ್ತಿರ್ತಾರೆ ಅಂತಂದ್ರೆ ಮಣ್ಣಿನಲ್ಲಿ ಒಂದು ಶ್ರೀರಂಗನಾಥರ ದೇವಾಲಯವನ್ನ ಕಟ್ಟಿ ಒಂದು ಕಡ್ಡಿನ ಮಲಗಿಸಿ ಅದೇ ಶ್ರೀರಂಗನಾಥರಂತ ಭಾವಿಸಿ ಚಿಕ್ಕ ಚಿಕ್ಕದಾದಂತ ಆರು ಬೆಳ್ಳಿಯ ಬಟ್ಲುಗಳ ತರ ಒಂದು ಮಣ್ಣಿನಲ್ಲೇ ಮಾಡಿ ಅದರಲ್ಲಿ ಕಾವೇರಿ ನೀರನ್ನ ಹಾಕಿ ಅವರು ಆ ಆ ಒಂದು ನಾಳೆ ಉತ್ಸವ ಏನ್ ನಡೆಯತ್ತಲ್ಲ ಆ ಉತ್ಸವದ ಒಂದು ಪರಿಕಲ್ಪನೆ ರೀತಿಯಲ್ಲಿ ಮಕ್ಕಳು ಆಟವನ್ನ ಆಡ್ತಿರ್ತಾರೆ.
ಶ್ರೀರಾಮಾನುಜಾಚಾರ್ಯರು ಎಷ್ಟು ಹಂಬಲಾಗಿದ್ರು ಅಂತಂದ್ರೆ, ಅದನ್ನ ಅವರು ಬರ್ತಾ ಇರ್ತಾರೆ. ಬರ್ತಾ ಇರುವಾಗ ಆ ಮಕ್ಕಳು ಏನ್ ಮಾಡ್ತಿರ್ತಾರೆ ಅಂತ ನೋಡ್ತಾರೆ ಅವರು. ನಾಳೆ ನಡೆಯುವಂತ ಉತ್ಸವ ಇಲ್ಲೇ ಇವರು ಈ ತರ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಅವ್ರಿಗೆ ತುಂಬಾ ಆನಂದ ಆಗತ್ತೆ. ಅವರ ಶಿಷ್ಯ ವೃಂದರ ಜೊತೆ ಹೋಗ್ತಾರೆ. ದೇವಸ್ಥಾನದಲ್ಲಿ ಹೇಗೆ ನೈವೇದ್ಯ ಆದ ನಂತರ ಜಿಯಾ ಅಂತ ಕರೆದಾಗ ರಾಮಾನುಜಾಚಾರ್ಯರು ಹೋಗ್ತಾರೋ, ಅದೇ ರೀತಿಯಲ್ಲಿ ಆ ಮಕ್ಕಳು ಪೂಜೆ ಆಟವನ್ನ ಆಡ್ತಾ ಇರುವಾಗ ನೈವೇದ್ಯ ಆದ ಮೇಲೆ ಜಿಯಾ ಅಂತ ಅವರ ಸ್ನೇಹಿತನನ್ನ ಕರೀತಾರೆ. ಸ್ನೇಹಿತನನ್ನ ಕರೆಯುವಾಗ ಜಿಯಾ ಅಂತ ಕರೆದ್ರಲ್ಲ ಅಂತ ಶ್ರೀ ರಾಮಾನುಜಾಚಾರ್ಯರು ಆ ಮಕ್ಕಳು ನಿರ್ಮಿತ ಮಾಡಿರುವಂತ ಒಂದು ಆ ಚಿಕ್ಕ ಮಂದಿರದಲ್ಲೂ ಕೂಡ ರಂಗನಾಥರನ್ನೇ ಭಾವಿಸಿ ಅಲ್ಲಿ ಹೋಗಿ ಅವರ ಕೈಯನ್ನ ಚಾಚ್ತಾರೆ. ಆ ಮಗುಗೆ ಪರಮಾಶ್ಚರ್ಯ ಆಗತ್ತೆ, ಏನಪ್ಪಾ ಇದು ನನ್ನ ಫ್ರೆಂಡು ಕೈ ಇಷ್ಟು ದೊಡ್ಡದಾಗ್ಬಿಟ್ಟಿದ್ಯಲ್ಲ ಅಂತ ಕಣ್ತೆಗೆದು ನೋಡಿದ್ರೆ ಅವರು ಶ್ರೀ ರಾಮಾನುಜಾಚಾರ್ಯರೇ ಅಲ್ಲಿ ನಿಂತಿದ್ದಾರೆ. ಅಷ್ಟು ಅಹ್ ನಿಗರ್ವಿ ನಿಗರ್ವಿ ಮತ್ತೆ ಶಾಂತ ಚಿತ್ತರು ಹಂಬಲ್ಲಾಗಿದ್ದಂತ ಶ್ರೀ ರಾಮಾನುಜಾಚಾರ್ಯರಿಗೆ ನಾವು ಎಷ್ಟು ನಮನವನ್ನ ಸಲ್ಲಿಸಿದ್ರು ಕಡಿಮೆನೆ ಆಗತ್ತೆ. ಇಂಥ ಒಂದು ಮಹಾನುಭಾವ ನೂರಿಪ್ಪತ್ತು ವರ್ಷ ತಮ್ಮ ಪೂರ್ಣ ಆಯಸ್ಸನ್ನ ಕಳೆದು ಸಾವಿರದ ನೂರ ಮೂವತ್ತೇಳರಲ್ಲಿ ಶ್ರೀರಂಗನಾಥರಲ್ಲಿ ಐಕ್ಯರಾಗ್ತಾರೆ. ಇವರ ಒಂದು ಪಾರ್ಥಿವ ಶರೀರ ಏನಿದೆಯಲ್ಲ ಅದನ್ನ ಪಂಚಭೂತಗಳಲ್ಲಿ ಲೀನ ಮಾಡೋದಿಲ್ಲ. ಶ್ರೀರಂಗನಾಥನ ದೇವಾಲಯದ ಪ್ರಾಂಗಣದಲ್ಲಿ ಆಗ್ನೇಯ ದಿಕ್ಕಿನಲ್ಲಿರುವಂತ ಮಂದಿರದಲ್ಲಿ ನೀವು ಈಗ್ಲೂ ಕೂಡ ಶ್ರೀ ರಾಮಾನುಜಾಚಾರ್ಯರ ಪಾರ್ಥಿವ ಶರೀರವನ್ನ ನೀವು ಕಾಣಬಹುದು. ಇದು ಅವರು ಕುಳಿತಿರುವಂತ ಭಂಗಿಯಲ್ಲಿ ಒಂದು ದಂಡವನ್ನ ಇಟ್ಕೊಂಡು ಕಮಂಡಲವನ್ನ ಇಟ್ಕೊಂಡು ಕುಳಿತಿರುವಂತ ಭಂಗಿಯಲ್ಲಿ ನಿಮಗೆ ತುಂಬಾ ಎನರ್ಜೆಟಿಕ್ ಪ್ಲೇಸ್ ಅದು. ನೀವು ಹೋದ್ರೆ ಖಂಡಿತವಾಗ್ಲೂ ನೋಡ್ಬೇಕು. ಅಂತ ಒಂದು ಜಾಗವನ್ನ ನಾವು ನೋಡಿ ಕೃತಾರ್ಥರು ಕೂಡ ಆಗ್ಬೇಕು. ಈ ಶರೀರವನ್ನ ಯಾವ ಒಂದು ಟೆಕ್ನಿಕ್ ಬಳಸಿ ಅವರು ಮಾಡಿದ್ದಾರೆ ಅಂತಂದ್ರೆ, ಯಾವುದೇ ಒಂದು ಕೆಮಿಕಲ್ಸ್ ನ ಬಳಕೆ ಮಾಡದೆ ಇವರು ಆಗಿನ ಕಾಲದಲ್ಲೇ ಶ್ರೀಗಂಧ, ಕೇಸರಿ ಮತ್ತೆ ಶುದ್ಧ ಕರ್ಪೂರದ ಲೇಪನದಿಂದ ಅವರ ಒಂದು ದಿವ್ಯ ಮಂಗಳವಾದಂತ ಪಾರ್ಥಿವ ಶರೀರವನ್ನ ಸಂರಕ್ಷಣೆ ಮಾಡಿದ್ದಾರೆ. ಈಗ್ಲೂ ಕೂಡ ನೀವು ನೋಡ್ಬೋದು, ಒಂಬೈನೂರಿಗೂ ಹೆಚ್ಚು ವರ್ಷಗಳ ಕಾಲ ಆ ಶರೀರ ಯಾವುದೇ ರೀತಿಯಲ್ಲೂ ಕೆಡದೆ ಕುಳಿತಿರುವ ಒಂದು ಭಂಗಿಯಲ್ಲಿ ನೀವು ಶ್ರೀರಂಗಂನ ಆಗ್ನೇಯ ದಿಕ್ಕಿನಲ್ಲಿರುವಂತ ಒಂದು ಮಂದಿರದಲ್ಲಿ ಶ್ರೀರಂಗನಾಥರ ಒಂದು ಸಾನ್ನಿಧ್ಯದಲ್ಲಿರುವಂತ ಶ್ರೀ ರಾಮಾನುಜಾಚಾರ್ಯರ ಒಂದು ಪಾರ್ಥಿವ ಶರೀರವನ್ನ ದರ್ಶನ ನೀವು ಪಡ್ಕೊಳ್ಬಹುದು. ಅದಕ್ಕೆ ಪ್ರತಿ ವರ್ಷ ಎರಡು ಬಾರಿ ವಿಶಿಷ್ಟವಾದಂತ ದಿನಗಳಲ್ಲಿ ಈಗ್ಲೂ ಕೂಡ ಆ ದೇಹ ಕೆಡದೇ ಇರುವಂತ ಒಂದು ರೀತಿಯಲ್ಲಿ ಶುದ್ಧವಾದಂತ ಕರ್ಪೂರ, ಕೇಸರಿ, ಶ್ರೀಗಂಧ ಲೇಪನವನ್ನು ಮಾಡ್ತಾರೆ. ಅದರಿಂದಾಗಿ ಅವರ ಬಾಡಿ ಕೇಸರಿ ಬಣ್ಣದಲ್ಲಿ ಕನ್ವರ್ಟ್ ಆಗಿರುತ್ತೆ. ಇಂತಹ ವಿಸ್ಮಯಕಾರಿಯಾದ ಶ್ರೀರಂಗಂನ ಮಂದಿರದಲ್ಲಿ ರಾಮಾನುಜಾಚಾರ್ಯರ ಒಂದು ಪಾರ್ಥಿವ ಶರೀರದ ದೇವಾಲಯದ ಜೊತೆ ಜೊತೆನಲ್ಲಿ ನೀವು ಸಾವಿರದ ಒಂದು ಕಂಬಗಳ ಮಂಟಪ ಅಂತ ಏನ್ ಹೇಳಿದೆ ನಾನಾಗ್ಲೇ, ಆ ಮಂಟಪದಿಂದ ಸ್ವಲ್ಪ ಮುಂದೆ ಹೋದ್ರೆ ನಿಮ್ಗೆ ಅಲ್ಲಿ ಆ ಸೀತಾ ರಾಮ ಲಕ್ಷ್ಮಣ ಹನುಮ ಸಮೇತರಾಗಿ ದರ್ಶನವನದ ವಿಗ್ರಹಗಳು ನಿಮ್ಗೆ ಕಾಣುತ್ತೆ. ತುಂಬಾ ಬಹಳ ತುಂಬಾ ಚೆನ್ನಾಗಿರುವಂತ ಒಂದು ವಿಗ್ರಹಗಳು, ತುಂಬಾ ಸೌಮ್ಯವಾಗಿ ಏನೋ ರಾಮದೇವರೇ ನಮ್ಮ ಮುಂದೆ ನಿಂತಿದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಆ ಒಂದು ವಿಗ್ರಹಗಳಿವೆ. ಅದರ ಪಕ್ಕದಲ್ಲೇನೆ ನನಗೆ ತುಂಬಾ ಪ್ರೀತಿಯಾಗಿರುವಂತ, ಪ್ರೀತಿನೇ ದೇವರು ಅಂತ, ದೇವರನ್ನ ಶ್ರೀರಂಗನಾಥರೇ ನನ್ನ ಗಂಡ ಆಗ್ಬೇಕು ಅಂತ ಆರಾಧನೆ ಮಾಡಿ ಅವರನ್ನೇ ಮಾರ್ಗಶಿರ ಮಾಸದಲ್ಲಿ, ಅಂತಂದ್ರೆ ತಮಿಳ್ನಲ್ಲಿ ಹೇಳೋದಾದ್ರೆ ಮಾರ್ಗಳಿ ಮಾರ್ಗಳಿ ತಿಂಗಳಿನ ಇಪ್ಪತ್ತೇಳನೇ ದಿವಸ ಶ್ರೀ ರಂಗನಾಥರನ್ನೇ ಮದುವೆ ಆದಂತ ಭೂದೇವಿಯ ಸ್ವರೂಪವಾದಂತ ಆಂಡಾಳ್ ದೇವಿಯ ಒಂದು ಆ ದೇವಾಲಯವನ್ನ ಕೂಡ ನೀವು ನೋಡಬಹುದು. ಆ ರಾಮದೇವರ ದೇವಸ್ಥಾನದ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿದ್ಯಪ್ಪ ಅದು ಅಂತಂದ್ರೆ, ಆ ಈ ತಿರುಪ್ಪಾವೈಯಲ್ಲಿ ಪಾಸುರಂ ಅಂತ ಹೇಳ್ತಾರೆ. ಅದಂದ್ರೆ ಒಂದೊಂದು ಸ್ಟಾನ್ಸಾ ಆಯ್ತಾ, ನಾಲ್ಕ್ ಲೈನು, ಆರ್ ಲೈನು, ಏಳ್ ಲೈನ್ ಒಂದು ಸ್ಟಾನ್ಸಾಸ್ ಏನು ಅವ್ರು ಪ್ರತಿ ದಿವಸ ಒಬ್ರೊಬ್ರನ್ನ ಎಬ್ಬಿಸಿ ಶ್ರೀರಂಗನಾಥನ ದರ್ಶನ ಮಾಡಕ್ಕೆ ಹೋಗೋಣ ಮಾರ್ಗಶಿರ ಮಾಸದಲ್ಲಿ ಬೆಳಗಿನ ಜಾವ ಅಂತ ಹೇಳಿ ಆಂಡಾಳ ಬಂದ್ಬಿಟ್ಟು ಎಲ್ಲರನ್ನ ಅವರು ಪ್ರೀತಿ ಮಾಡೋದಲ್ದೆ ಎಲ್ಲರನ್ನೂ ಶ್ರೀರಂಗನಾಥನ ಪ್ರೀತಿ ಮಾಡಿ ಅನ್ನೋ ಒಂದು ರೀತಿಯಲ್ಲಿ ಎಲ್ಲರನ್ನ ಎಬ್ಸಿ ದೇವತಾ ದರ್ಶನಕ್ಕೆ ಕರ್ಕೊಂಡು ಹೋಗ್ತಾ ಇರುವಂತ ಒಂದು ಪಾಸುರಗಳು ಏನಿದೆ, ಆ ಮೂವತ್ತು ಪಾಸುರಗಳು ಮೂವತ್ತು ದಿನಗಳು ಹೇಳ್ತಾರೆ. ಈಗ್ಲೂ ಕೂಡ ತಿರುಪತಿಯಲ್ಲಿ ಆ ಸುಪ್ರಭಾತದ ಬದಲಾಗಿ ಈ ಮಾರ್ಗಳಿ ಆ ತಿಂಗಳು ಏನಿದೆ, ಅಂದ್ರೆ ಈ ಮಾರ್ಗಶಿರ ಮಾಸದ ತಿಂಗಳೇನಿದೆ, ತಿರುಪತಿಯಲ್ಲೂ ಕೂಡ ಈಗ್ಲೂ ಕೂಡ ಮಾರ್ಗಶಿರ ಮಾಸದ ಮೂವತ್ತು ದಿನಗಳು ಸುಪ್ರಭಾತವಾಗಿ ಆಂಡಾಳ್ ರಚಿಸಿರುವಂತ ತಿರುಪ್ಪಾವೈನೇ ಪ್ರತಿದಿನ ಹಾಡಿ ಆ ದೇವರನ್ನ ಎಬ್ಬಿಸ್ತಾರಂತೆ. ಆ ತರ ಈ ಅಮ್ಮನವರೇನಿದಾರಲ್ಲ, ಭೂದೇವಿ ಸ್ವರೂಪವಾದಂತ ಈ ಗೋದಾದೇವಿ ಆಂಡಾಳ್ರ ಒಂದು ಆ ಒಂದು ಪರಿಕಲ್ಪನೆಯ ಒಂದು ಚಿತ್ರಣವನ್ನ ಅಲ್ಲಿ ಮಾಡಿದ್ದಾರೆ. ಹೇಗೆ ಅವರು ತಮ್ಮನ್ನ ತಾವು ಅಲಂಕಾರ ಮಾಡಿಕೊಂಡು ಆ ವಟಪತ್ರ ಸಾಯಿಗೆ ಹಾಕಬೇಕಾದಂತ ಒಂದು ಆ ಹಾರ ಏನಿದೆ ಅದನ್ನ ತಮ್ಮ ಮೇಲೆ ಹಾಕೊಂಡು, ಮದುವೆ ಆಗಿದ್ದೀನಿ ನಾನು ವಟಪತ್ರ ಸಾಯಿನ, ನಾನು ವಟಪತ್ರ ಸಾಯಿ ಬೇರೆ ಅಲ್ಲ ಅಂತ ಒಂದು ಪ್ರೀತಿ ಭಾವನೆಯಿಂದ ಆ ಪುಷ್ಪಗಳನ್ನ ಡೈಲಿ ದೇವಸ್ಥಾನಕ್ಕೆ ಸಲ್ಲಿಸ್ತಾ ಇದ್ದಿದ್ದು, ಅವರ ಗೋಪಿಕೆಯರನ್ನ ಮತ್ತೆ ಆಳ್ವಾರಗಳನ್ನ ಎಬ್ಬಿಸಿ ಶ್ರೀರಂಗನಾಥರ ಒಂದು ದರ್ಶನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಂತ ಒಂದು ಪರಿಕಲ್ಪನೆಯ ಒಂದು ಆ ವಿಷನ್ ಅನ್ನ ನೀವು ಅಲ್ಲಿ ನೋಡ್ಬಹುದು. ತುಂಬಾ ಬಹಳ ಚೆನ್ನಾಗಿದೆ ಶ್ರೀರಂಗಂ ದೇವಸ್ಥಾನ, ಖಂಡಿತವಾಗ್ಲೂ ನೀವು ಭೇಟಿ ಮಾಡ್ಬೇಕು. ಆ ಅಷ್ಟೇ ಅಲ್ಲ, ವಿಶಿಷ್ಟ ಏನಪ್ಪಾ ಅಂತಂದ್ರೆ ನಾನ್ ನೋಡಿದಾಗ್ಲೂ ನನಗೆ ಬಹಳ ಆಶ್ಚರ್ಯ ಆಯ್ತು. ಆ.
ವಿಷ್ಣು ದೇವರ ಒಂದು ವಿಗ್ರಹ ಇದೆ ಅದೇ ದೇವಸ್ಥಾನದ ಪ್ರಾಕಾರದಲ್ಲಿ, ಆಂಡಾಳ್ ದೇವಿ ಇರುವಂತ ಜಾಗದಲ್ಲಿ. ಅಲ್ಲಿ ಯೂಶಲಿ ನಾವು ಶ್ರೀದೇವಿ ಭೂದೇವಿ ಸಮೇತ ನಾರಾಯಣ ಅಂತ ನಾವು ಪೂಜೆ ಮಾಡ್ತೀವಿ. ಅಲ್ಲಿ ಆ ಟೆಂಪಲ್ ನಲ್ಲಿ ವಿಶೇಷವಾಗಿ ಶ್ರೀದೇವಿ ಭೂದೇವಿ ನೀಲಾದೇವಿ ಸಮೇತನಾಗಿ ಆಸೀನನಾಗಿರುವಂತ ನಾರಾಯಣನನ್ನ ನೀವು ದರ್ಶನ ಅಲ್ಲಿ ಮಾಡಬಹುದು. ಅದೇ ಪ್ರಾಕಾರದಲ್ಲಿ ಇದೆ. ಇಂತಹ ಒಂದು ವಿಸ್ಮಯಕಾರಿಯಾದಂತ ಮಂದಿರವನ್ನ ನಾವು ದರ್ಶನ ಮಾಡೋಣ. ಅಷ್ಟೇ ಅಲ್ಲ, ಒಂಬೈನೂರಕ್ಕೂ ಹೆಚ್ಚು ವರ್ಷಗಳಿಂದ ಸಂರಕ್ಷಿಸಲ್ಪಟ್ಟಿರುವಂತ ನಮ್ಮ ಮಹಾನ್ ಸಂತರಾದಂತ, ಇನ್ನೂ ಅವರ ಎನರ್ಜೀಸ್ ಇಂದ ಪವಾಡಗಳನ್ನ ಮಾಡ್ತಾ ಇರುವಂತ ಶ್ರೀ ರಾಮಾನುಜಾಚಾರ್ಯರ ಪಾರ್ಥಿವ ದರ್ಶನದ ಒಂದು ಭಾಗ್ಯವನ್ನ ನಾವು ಮಾಡ್ ಪಡ್ಕೊಳ್ಳೋಣ. ಅಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಈ ಒಂದು ಸೈನ್ಸ್ ನ ರವಾನೆ ಮಾಡ್ಬೇಕಾಗಿರುವಂತ ಜವಾಬ್ದಾರಿ ನಮ್ಮ ಹೆಗಲ್ ಮೇಲಿದೆ. ಸೊ ನಾವು ಈ ರೆಸ್ಪಾನ್ಸಿಬಿಲಿಟಿ ತಗೊಂಡು ನಮ್ಮ ದೇವಾಲಯಗಳನ್ನ ಸಂರಕ್ಷಿಸೋಣ. ಅಷ್ಟೇ ಅಲ್ಲ, ನಮ್ಮ ನೆಕ್ಸ್ಟ್ ಪೀಳಿಗೆಗೂ ಕೂಡ ಈ ಒಂದು ಜ್ಞಾನವನ್ನ ಹಂಚೋದ್ರಿಂದ ಅವರು ಕೂಡ ಇದ್ರ ಬೆನಿಫಿಟ್ಸ್ ನ ಪಡ್ಕೊಳ್ತಾರೆ ಅಂತ ಹೇಳಿ ನಾನು ಈ ಒಂದು ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಶ್ರೀ ರಾಮಾನುಜಾಚಾರ್ಯರು ಎಲ್ಲರ ಮೇಲೂ ಕೂಡ ಅನುಗ್ರಹ ಮಾಡ್ಲಿ ಅಂತ ಹೇಳ್ತಾ ನಮಸ್ತೆ. ಈ ರಾಮಾನುಜಾಚಾರ್ಯರ ಒಂದು ಸಂಚಿಕೆ ಏನಿದೆ, ಶ್ರೀರಂಗಂನ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆನಲ್ಲಿ. ನೀವು ಕೂಡ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ಅಷ್ಟೇ ಅಲ್ಲ, ನಿಮ್ಮ ಹಾರೈಕೆ ಆಶೀರ್ವಾದಗಳು ಹೀಗೆ ನಮ್ಮ ಮೇಲೆ ಮುಂದುವರಿಲಿ. ನಿಮ್ಮ ಆರೋಗ್ಯ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ ಅಂತ ಹೇಳ್ತಾ ನಮಸ್ತೆ.